Hi hello ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತ ಕಡೆ ಜಯಸಿಂಹ ಚಾರುವನ್ನು ಶೂಟ್ ಮಾಡಲು ಬಂದೂಕನ್ನು ಅವಳ ಹಣೆಗೆ ಇಟ್ಟಾಗ ಚಾರು, ಶೂಟ್ ಮಾಡು ಜಯಸಿಂಹ, ಶೂಟ್ ಮಾಡು, ನಿನ್ನನ್ನು ನಾನು ಬುದ್ಧಿವಂತ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಇಷ್ಟೊಂದು ದಡ್ಡ ಅಂತ ಗೊತ್ತಿರಲಿಲ್ಲ. ನೀನು ನನ್ನ ಸಾಯಿಸಿಬಿಟ್ರೆ ರಾಮಾಚಾರಿ ನನ್ನ ಮರೆತು ನಿನ್ನ ಮಗಳ ಮದುವೆ ಆಗ್ತಾನೆ ಅಂದ್ಕೊಂಡಿದ್ದೀಯಲ್ವಾ? ಒಂದು ವೇಳೆ ಬಲವಂತವಾಗಿ ಮದುವೆ ಮಾಡಿದರೂ ಸಂತೋಷವಾಗಿ ಸಂಸಾರ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀಯಾ? ಈ ಜನ್ಮ ಮಾತ್ರ ಅಲ್ಲ, ಅದೆಷ್ಟೇ ಜನ್ಮ ಎತ್ತಿ ಬಂದರೂ ರಾಮಾಚಾರಿ ನನ್ನನ್ನು ಬಿಟ್ಟು ಬೇರೆ ಹೆಣ್ಣನ್ನು ಕಣ್ಣೆತ್ತಿ ಸಹ ನೋಡಲ್ಲ ಅಂತ ನಿನಗೆ ಗೊತ್ತಿದ್ದ ಮೇಲೂ ಈ ಥರ ಮಾಡ್ತಾ ಇದೀಯಾ ಅಂತ ಕೇಳ್ತಾಳೆ. ಅದಕ್ಕೆ ಜಯಸಿಂಹ, ಗೊತ್ತು, ಚೆನ್ನಾಗಿ ಗೊತ್ತು, ರಾಮಾಚಾರಿ ಪ್ರಾಣ ಅವನ ಹತ್ರ ಇಲ್ಲ, ಅದು ನಿನ್ನ ಹತ್ರ ಇದೆ ಅಂತ. ನಿನಗೆ ಏನಾದರೂ ಆದರೆ ರಾಮಾಚಾರಿ ಬದುಕಿರೋದಿಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿದೆ. ಆದರೆ ನಾನು ಏನು ಮಾಡಲಿ, ಇದೆಲ್ಲ ಗೊತ್ತಿದ್ರೂ ನಾನೇನು ಮಾಡೋಕ್ಕಾಗದೇ ಇರೋ ಅಸಹಾಯಕ ಪರಿಸ್ಥಿತಿಯಲ್ಲಿ ನಾನಿದ್ದೀನಿ. ಹೌದಮ್ಮ ಚಾರು, ದುಡ್ಡಿದ್ರೆ ಅನ್ನೋ ದುಡ್ಡಿದೆ ಅನ್ನೋ ಅಹಂಕಾರದಲ್ಲಿ ದುರಹಂಕಾರದಲ್ಲಿ ದುಡ್ಡು ಬ ಒಂದಿದ್ರೆ ಸಾಕು, ಏನು ಬೇಕಾದರೂ ಕೊಂಡ್ಕೊಳ್ಬಹುದು ಅಂತ ನಾನು ನನ್ನ ಮಗಳನ್ನು ಬೆಳೆಸಿಬಿಟ್ಟೆ. ನನ್ನ ಮಗಳು ಇವತ್ತು ಇಷ್ಟು ಹಠಮಾರಿ ಆಗೋದಕ್ಕೆ ನಾನೇ ಕಾರಣ ಆಗಿಬಿಟ್ಟೆ. ಈಗ ಇದೇ ಹಠದಿಂದ ನನ್ನ ಮಗಳ ಜೀವನನೇ ಹಾಳಾಗ್ತಾ ಇದೆ. ಇದೇನಪ್ಪ ಇವನು ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಚಾರು, ಅವತ್ತು ನೀನು ನಮ್ಮ ಮನೆಗೆ ಬಂದು ನನ್ನ ಹೆಂಡ್ತಿನ ಮದುವೆ ಮಾಡ್ಕೋ ಅಂತ ಯಾರನ್ನೋ ಕರ್ಕೊಂಡು ಬಂದಿದ್ದೆ ನೋಡು, ಅವತ್ತೇ ನನ್ನ ಒಳಗಡೆ ಇದ್ದ ನಾನು ನಾನು ಅನ್ನೋ ಅಹಂಕಾರ ಸತ್ತೋಯ್ತು. ಚಾರು, ನೀನು ತುಂಬ ಜಾಣೆ, ನೀನು ನನಗೆ ಹೊಡಿಲಿಲ್ಲ ಬಡಿಲಿಲ್ಲ, ಆದರೂ ಅವಮಾನದಿಂದ ನಾನು ನಿನ್ನ ಮುಂದೆ ತಲೆ ತಗ್ಗಿಸೋ ಹಾಗೆ ಮಾಡಿಬಿಟ್ಟೆ. ಆಗಲೇ ನನಗೆ ಗೊತ್ತಾಯಿತು ನಾನು ಎಷ್ಟು ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅಂತ. ಒಬ್ಬ ಮನುಷ್ಯನಾಗಿ ಯೋಚನೆ ಮಾಡಿದಾಗ ನಾನು ಏನು ತಪ್ಪು ಮಾಡಿ ಮಾಡ್ತಾ ಇದ್ದೀನಿ ನನಗೆ ಅರ್ಥ ಆಗ್ತಾ ಇದೆ. ಅದೇ ಒಬ್ಬ ತಂದೆಯಾಗಿ ಯೋಚನೆ ಮಾಡಿದಾಗ ನನಗೆ ಈಗ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ತಿಳಿಸಿ ಬುದ್ಧಿ ಹೇಳೋಣ ಅಂದರೆ ಅವಳು ಯಾರ ಮಾತನ್ನು ಕೇಳುವ ಪರಿಸ್ಥಿತಿಯಲ್ಲೇ ಇಲ್ಲ. ನನಗೆ ರಾಮಾಚಾರಿ ಬೇಕು, ರಾಮಾಚಾರಿ ನನಗೆ ಸಿಗಲಿಲ್ಲ ಅಂದರೆ ನಾನು ಗನ್ ತೊಗೊಂಡು ಶೂಟ್ ಮಾಡ್ಕೊಂಡ್ಬಿಡ್ತೀನಿ, ಚಾಕು ತೊಗೊಂಡು ಕೈ ಕುಯ್ಕೊಂಡ್ಬಿಡ್ತೀನಿ ಅಂತೆಲ್ಲ ಹೇಳುವಾಗ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವಳ ಬಗ್ಗೆ, ಅವಳು ತಗೊಳ್ಳೋ ನಿರ್ಧಾರದ ಬಗ್ಗೆ ಯೋಚನೆ ಮಾಡಿದ್ರೆ ನನಗೆ ತುಂಬ ಭಯ ಆಗ್ತಾ ಇದೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ನಾನು ಇವತ್ತು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಈಗ ಹೇಳಿ, ಒಬ್ಬ ಅಪ್ಪ ಸಾಮಾ ಸಾಮಾನ್ಯ ಅಪ್ಪನಾಗಿ ನನ್ನ ಮಗಳ ಜೀವನನ ಉಳಿಸ್ಕೊಳ್ಳೋಕ್ಕೆ ನಾನು ಏನು ಮಾಡಬೇಕು ಅಂತ. ನಾನು ಈಗ ನಿಮ್ಮ ಹತ್ರ ಕೇಳ್ತಾ ಇರೋದು ನನ್ನ ಮಗಳ ಜೀವನನ ಅಲ್ಲ, ಅವಳ ಜೀವ. ದಯವಿಟ್ಟು ನನ್ನ ಮಗಳ ಜೀವನ ಹೇಗಾದರೂ ಕಾ ಮಾಡಿ ಉಳಿಸ್ಕೊಡಿ, ನಿಮಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಅಂತ ಹೇಳ್ತಾನೆ. ಆಗ ಚಾರು, ಏನು ಮಾಡ್ತಾ ಇದ್ದೀರಾ ನೀವು, ವಯಸ್ಸಲ್ಲಿ ದೊಡ್ಡೋರು ಹೀಗೆಲ್ಲ ಮಾಡಬಾರ್ದು ಅಂತ ಹೇಳ್ತಾಳೆ. ಅದಕ್ಕೆ ಜಯಸಿಂಹ, ವಯಸ್ಸಾಗ್ಬಿಟ್ರೆ ಮಾತ್ರ ದೊಡ್ಡೋರು ಅಂತ ಅನ್ಸ್ಕೊಳ್ಳೋದಿಲ್ಲಮ್ಮ, ಸಮಾಜಕ್ಕೆ ಯಾರು ಒಳ್ಳೆಯದನ್ನು ಬಯಸ್ತಾರೋ ಅವರು ಅವರನ್ನು ದೊಡ್ಡೋರು ಅಂತ ಅನ್ನೋದು. ನನ್ನ ಮಗಳನ್ನು ನಾನು ಸರಿಯಾಗಿ ಬೆಳೆಸಿಲ್ಲ ಅಂದಮೇಲೆ ನಾನೆಂಥ ದೊಡ್ಡೋನು, ನಾನು ಮನುಷ್ಯನೇ ಅಲ್ಲ, ನಾನೊಬ್ಬ ಪಾಪಿ, ನನ್ನಂಥವ್ರು ಈ ಭೂಮಿ ಮೇಲೆ ಬದುಕಿರಬಾರ್ದು ಅಂತ ತನಗೆ ತಾನೇ ಗನ್ ಹಿಡ್ಕೊಂಡು ಸಾಯಲು ಮುಂದಾಗ್ತಾನೆ. ಅದನ್ನು ನೋಡಿ ರಾಮಾಚಾರಿ ಗಾಬರಿಯಿಂದ ಬಿಡಿ ಸರ್ ಅಂತ ಆತನ ಕೈಯಿಂದ ಗನ್ ಕಸ್ಕೊತಾನೆ. ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಜಯಸಿಂಹ, ನನಗೆ ಇದನ್ನು ಬಿಟ್ಟರೆ ಬೇರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ರಾಮಾಚಾರಿ ಅಂತ ಜಯಸಿಂಹ ಹೇಳ್ತಾನೆ. ಅದಕ್ಕೆ ಚಾರು, ಏನು ಮಾಡಬೇಕು ಅಂತ ನನಗೆ ಗೊತ್ತು ರಾಮಾಚಾರಿ, ಸೀತಾಲಕ್ಷ್ಮಿಗೆ ಫೋನ್ ಮಾಡು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ಯಾಕೆ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಸೀತಾಲಕ್ಷ್ಮಿ ಫೋನ್ ಮಾಡಿ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳು, ನಿನ್ನ ಜೊತೆ ನಾನು ಇರ್ತೀನಿ ಅಂತ ಹೇಳು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ರೀ ನಿಮ್ಗೇನಾದರೂ ತಲೆ ಕೆಟ್ಟಿದೆಯೇನ್ರಿ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ರಾಮಾಚಾರಿ ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ನನ್ನ ಮಾತಿಗೆ ಬೆಲೆ ಕೊಡದೆ ಕೊಡೋದೇ ಆಗಿದ್ದರೆ ನೀನು ಫೋನ್ ಮಾಡ್ತೀಯ ಅಷ್ಟೇ ಅಂತ ಹೇಳ್ತಾಳೆ. ಇತ್ತ ಕಡೆ ಸೀತಾಲಕ್ಷ್ಮಿ ಜೆ ಕೆ ಮನೆಯಲ್ಲಿ ಕುಳಿತಿದ್ದಾಗ ಸೀತಾಲಕ್ಷ್ಮಿ, ಮಾವ ಯಾಕೆ ಗೊತ್ತಿಲ್ಲ ಏನೋ ಒಂಥರ ಖುಷಿ ಆಗ್ತಾ ಇದೆ, ಎಲ್ಲೋ ಒಂದು ಕಡೆ ಒಳ್ಳೇದಾಗ್ತಿರೋ ಹಾಗೆ ಅದೇನೋ ಶುಭ ಸೂಚನೆ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಅದಕ್ಕೆ ಜೆ ಕೆ, ಆದರೆ ನಮ್ಮ ಬಾವಾಜಿನೇ ವಾಪಸ್ ಬಂದಿಲ್ಲ ಮತ್ತು ಅಲ್ಲಿ ಏನಾಯಿತು ಅಂತ ಒಂದು ಫೋನು ಮಾಡಿಲ್ಲ, ಅಷ್ಟು ಬೇಗ ನಿನಗೆ ಶುಭ ಸೂಚನೆ ಸಿಕ್ಬಿಡ್ತಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸೀತಾಲಕ್ಷ್ಮಿಗೆ ರಾಮಾಚಾರಿಯಿಂದ ಕಾಲ್ ಬರ್ತದೆ. ಅದನ್ನು ನೋಡಿ ಸೀತಾಲಕ್ಷ್ಮಿ ರಾಮಾಚಾರಿನೇ ಫೋನ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಹಲೋ ರಾಮಾಚಾರಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತ ಹೇಳ್ತಾನೆ. ಅದಕ್ಕೆ ಹೇಳು ರಾಮಾಚಾರಿ, ನೀನು ಏನು ಹೇಳ್ತೀಯ ಅಂತ ಅದನ್ನು ಕೇಳೋದಕ್ಕೆ ಕಾಯ್ತಾ ಇದ್ದೀನಿ, ನೀನು ಏನು ಹೇಳಬೇಕು ಅಂತಿದ್ಯೋ ಅದನ್ನು ಧೈರ್ಯವಾಗಿ ಹೇಳು ಅಂತ ರಾ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಚಾರುನ ಮುಖವನ್ನು ನೋಡ್ತಾನೆ. ಆಗ ಚಾರು ಹೇಳು ಅಂತ ಸನ್ನೆ ಮಾಡ್ತಾಳೆ. ಆಗ ರಾಮಾಚಾರಿ, ನಾನು ಚಾರುನ ಬಿಟ್ಟು ಬರೋಕೆ ತಯಾರಾಗಿದ್ದೀನಿ ಸೀತಾಲಕ್ಷ್ಮಿ, ನಾನು ಚಾರುನ ಬಿಟ್ಟು ಬಂದು ನಿಮ್ಮನ್ನು ಮದುವೆ ಆಗೋಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಏನು ನನಗೆ ನಂಬೋಕ್ಕಾಗ್ತಾ ಇಲ್ಲ ರಾಮಾಚಾರಿ, ಪ್ಲೀಸ್ ನನಗೋಸ್ಕರ ಇದನ್ನು ಇನ್ನೊಂದು ಸತಿ ಹೇಳು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನಾನು ಚಾರುನ ಬಿಟ್ಟು ನಿನ್ನ ಮದುವೆ ಮಾಡಿಕೊಳ್ಳೋಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ರಾಮಾಚಾರಿ ನೀನು ಹೇಳ್ತಿರೋದು ನಿಜನಾ? ನನ್ನಿಂದ ನಂಬೋಕೆ ಆಗ್ತಾ ಇಲ್ಲ, ನಮ್ಮಪ್ಪ ಬಂದು ಒಪ್ಪಿಸ್ಬಿಟ್ರಾ, ನೀನು ಒಪ್ಕೊಂಡ್ಬಿಟ್ಟಿಯಾ, ನೀನು ಇಷ್ಟು ಬೇಗ ಒಪ್ಕೊಂಡ್ಬಿಟ್ಟೆ ಅಂದರೆ ನನಗೆ ನಂಬೋಕೆ ಆಗ್ತಾ ಇಲ್ಲ ರಾಮಾಚಾರಿ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಹೌದು ಬೇರೆ ದಾರಿ ಇಲ್ಲ, ಅದಕ್ಕೆ ಒಪ್ಕೋಬೇಕಾಯಿತು, ಆ ಭಗವಂತ ಹಣೆಯಲ್ಲಿ ಹೀಗೆ ಅಂತ ಬರೆದಿರುವಾಗ ನಮ್ಮಿಂದ ಏನು ಮಾಡೋಕ್ಕಾಗುತ್ತೆ, ಅದಕ್ಕೆ ಬರೆದಿದ್ದ ದಾರಿಲೇ ನಡಿಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ ಚಾರು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ ಅವರು ಇರ್ತಾರೆ ಅಂತ ಹೇಳ್ತಾಳೆ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಅವಳು ಇದ್ದಿದ್ರೆ ಒಳ್ಳೇದಾಯಿತು, ನಮ್ಮಪ್ಪ ಅವಳನ್ನು ಸಾಯಿಸಿಬಿಟ್ಟಿದ್ರೆ ನಾನು ನೀನು ಸಂತೋಷವಾಗಿ ಬದುಕೋದನ್ನು ನೋಡಿ ಅವಳು ಕಣ್ಣೀರು ಹಾಕೋದನ್ನು ನೋಡೋ ಅದೃಷ್ಟ ನಾನು ಕಳ್ಕೊಂಡು ಬಿಡ್ತಾ ಇದ್ದೆ. ರಾಮಾಚಾರಿ, ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ, ನೀನು ಈಗ ಎಲ್ಲಿದ್ದೀಯಾ, ನಾನು ಈಗಲೇ ನಿನ್ನನ್ನು ನೋಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ನಾನು ನಿಮಗೆ ಒಂದು ಲೊಕೇಶನ್ ಕಳಿಸ್ತೀನಿ, ಈಗಲೇ ಇಲ್ಲಿಗೆ ಬರೋಕ್ಕಾಗುತ್ತಾ ಅಂತ ಕೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಬರೋಕ್ಕಾಗುತ್ತಾ ಅಂತ ಕೇಳಬೇಡ ರಾಮಾಚಾರಿ, ಬಾ ಅಂತ ಆರ್ಡ್ರ್ ಮಾಡು, ನಿನಗೋಸ್ಕರ ಓಡೋಡಿ ಬರ್ತೀನಿ, ಈಗಲೇ ಬರ್ತೀನಿ ರಾಮಾಚಾರಿ ಅಂತ ಹೇಳಿ ನನ್ನ ರಾಮಾಚಾರಿ ನನ್ನ ಮದುವೆ ಆಗೋಕ್ಕೆ ಒಪ್ಕೊಂಡ್ಬಿಟ್ಟ ಅಂತ ಜೋರಾಗಿ ಹೇಳುತ್ತಾ ಸಂತೋಷದಿಂದ ಕುಣಿದಾಡ್ತಾಳೆ. ಅದನ್ನು ಕೇಳಿ ಜೇಕೆ ಏನು ನಿಜಾನಾ ಅಂತ ಕೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಹೌದು ಮಾವ, ಅದನ್ನು ಕೇಳೋಕೆ ಅಂತಲೇ ಈ ಕಾಲ್ ಮಾಡಿದ್ದ, ನಾವು ಅವನು ಈಗಲೇ ನನ್ನ ಮೀಟ್ ಮಾಡಬೇಕಂತೆ, ನಾನು ಬೇಗ ಹೋಗಿ ರೆಡಿ ಆಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ಜೇಕೆ, ಅಲ್ಲ ರಾಮಾಚಾರಿ ಮದುವೆಗೆ ಹೇಗೆ ಒಪ್ಕೊಂಡ, ಈ ಮ್ಯಾಟ್ರನ್ನ ನಂಬೋಕೆ ಆಗ್ತಾ ಇಲ್ವಲ್ಲ ಹೇಳ್ಕೊ ಅಂತ ಹೇಳ್ಕೊಳ್ತಾನೆ. ಇತ್ತ ಕಡೆ ರಾಮಾಚಾರಿ ಚಾರುಗೆ, ರೀ ನಿಮ್ಗೇನಾದರೂ ತಲೆ ಕೆಟ್ಟಿದೇನ್ರಿ, ಸೀತಾಲಕ್ಷ್ಮಿಗೆ ಯಾಕೆ ಇಲ್ಲಿಗೆ ಬರೋಕೆ ಹೇಳಿದ್ರಿ ಅಂತ ಹೇಳ್ತಾನೆ. ಆಗ ಚಾರು, ತಲೆ ಕೆಟ್ಟಿರೋ ಪರವಾಗಿಲ್ಲ ರಾಮಾಚಾರಿ, ಮನಸ್ಸು ಕೆಡಬಾರ್ದು, ಇವಾಗ ಒಡೆದು ಹೋಗಿರೋ ಮನಸ್ಸುಗಳನ್ನು ಸರಿ ಮಾಡಬೇಕು ಅಂದರೆ ಈ ಥರ ಗಟ್ಟಿ ನಿರ್ಧಾರ ತಗೋಬೇಕು, ಬೇರೆ ದಾರಿ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅಲ್ಲ ಏನು ಮಾಡೋಕೆ ಹೊರಟಿದ್ದೀರಾ, ನನಗೆ ನೀವು ಮಾಡ್ತಿರೋದು ಮಾತಾಡ್ತಿರೋದು ಏನೂ ಅರ್ಥನೇ ಆಗ್ತಾ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಚಾರು, ಆದಷ್ಟು ಬೇಗ ಎಲ್ಲ ಅರ್ಥ ಆಗುತ್ತೆ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ಜಯಸಿಂಹ, ಚಾರು ನೀನು ಸರಿಯಾಗಿ ಯೋಚನೆ ಮಾಡಿ ಈ ನಿರ್ಧಾರ ತಗೊಳ್ತಾ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಹೌದು, ಎರಡು ಮೂರು ದಾರಿ ಇದ್ದಾಗ ಯೋಚನೆ ಮಾಡಬೇಕು, ಇರೋದು ಒಂದೇ ದಾರಿ ಅಂದಾಗ ಯೋಚನೆ ಮಾಡೋಕ್ಕೆ ಅವಕಾಶನೇ ಇರಲ್ಲ, ಕಣ್ಣು ಮುಚ್ಕೊಂಡು ಹೋಗ್ತಾ ಇರಬೇಕು, ಹೋಗೋ ದಾರಿಯಲ್ಲಿ ಕಲ್ಲಿದೆಯೋ ಮುಳ್ಳಿದೆಯೋ ಹಾವಿದೆಯೋ ಅಂತ ಯೋಚನೆ ಮಾಡಬಾರ್ದು.
ಎಲ್ಲ ದೈವೇಚ್ಛೆ, ಯಾವಾಗ ಯಾರನ್ನು ಹೇಗೆ ಕುಣಿಸ್ಬೇಕು ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತು. ಅವನ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋದು ನಮ್ಮ ಧರ್ಮ ಅಂತ ಹೇಳ್ತಾಳೆ. ಇತ್ತ ಕಡೆ ಮನೆಯಲ್ಲಿ ಮುರಾರಿ ಒಬ್ಬನೇ ಕುಳಿತು, ಛೇ ಬೇಡ ಬೇಡ ಅಂದರೂ ನನ್ನ ಮಾತು ಕೇಳದೆ ಹೋಗ್ಬಿಟ್ರು, ಅಲ್ಲಿ ಏನಾಗುತ್ತೋ ಏನೋ ಅಂತ ಯೋಚನೆ ಮಾಡ್ಕೋತಾ ಕೂತಿರ್ತಾನೆ. ಅಷ್ಟರಲ್ಲಿ ಜಾನಕಿ ಹೊರಗಿನಿಂದ ಮನೆಗೆ ಬಂದು ರಾಮಾಚಾರಿ ಚಾರು ಎಲ್ಲಿದ್ದೀರಾ ಅಂತ ಅನ್ನುತ್ತಾ ಮನೆಯೊಳಗೆ ಬಂದ್ಲು ಬರ್ತಾಳೆ. ಅಲ್ಲಿ ಮುರಾರಿ ಒಬ್ಬನೇ ಕುಳಿತಿರೋದು ನೋಡಿ ನೋಡ್ತಾ ಜಾನಕಿ ಮುರಾರಿ ಅಂತ ಎರಡು ಮೂರು ಸಲ ಕೂಗಿದ್ರು ಕೂಡ ಮುರಾರಿಗೆ ಕೇಳಿಸದೇ ಇದ್ದುದನ್ನು ನೋಡಿ ನಾನೇ ಕೂ ನಾನು ಕೂಗ್ತಾ ಇದ್ದೀನಿ ಸುಮ್ಮನೆ ಕೂತಿದ್ಯಲ್ಲೋ ಅಂತ ಮುರಾರಿ ಹತ್ರ ಆತನಿಗೆ ಬೆನ್ನು ತಟ್ಟಿದಾಗ ಮುರಾರಿ ಗಾಬರಿ ಗಾಬರಿಯಿಂದ ಅಮ್ಮ ಅಂತ ಹೇಳ್ತಾ ಎದ್ದು ನಿಲ್ತಾನೆ. ಆಗ ಜಾನಕಿ ಯಾವ ಲೋಕದಲ್ಲಿ ಇದೆಯೋ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಯಾವಾಗ ಬಂದ್ರಿ ಅಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಜಾನಕಿ ನಾನು ಆವಾಗಲೇ ಬಂದೆ, ರಾಮಾಚಾರಿ ಚಾರು ಯಾರೂ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋದರು ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಅಮ್ಮ ಅದು ಅದು ಅಂತ ಹೇಳಲು ತರ್ವ ತಡವರಿಸ್ತಿದ್ದಾಗ ಜಾನಕಿ ಏನು ಅದು ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಅವರಿಬ್ಬರು ವಾಕಿಂಗ್ ಹೋಗಿದ್ದಾರೆ ಅಮ್ಮ, ಏನಮ್ಮ ನಿಮಗೆ ವಯಸ್ಸಾಗಿದೆ ಏನೂ ಗೊತ್ತಿಲ್ಲ, ಅದೇ ಅಮ್ಮ ಬಸರಿ ಆದರೆ ಡಾಕ್ಟರ್ ಹೇಳಲ್ವಾ ವಾಕಿಂಗ್ ಹೋಗಬೇಕು ಅಂತ, ಅದಕ್ಕೆ ರಾಮಾಚಾರಿ ಅತ್ತಿಗೆನ ಕರ್ಕೊಂಡು ಕರ್ಕೊಂಡು ವಾಕಿಂಗ್ ಹೋಗಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ ವಾಕಿಂಗ್ ಕರ್ಕೊಂಡು ಹೋಗಬೇಕು ಅಂತ ಗೊತ್ತು, ಆದರೆ ಹಿಂಗೆ ಹಿಂಗೆ ಯಾರಾದರೂ ವಾಕಿಂಗ್ಗೆ ಕರ್ಕೊಂಡು ಹೋಗ್ತಾರಾ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಹಿಂಗಂದರೆ ನಿಮಗೆ ಎಲ್ಲ ಗೊತ್ತಾಗ್ಬಿಡ್ತಾ ಅಂತ ಕೇಳ್ತಾನೆ. ಅದಕ್ಕೆ ಜಾನಕಿ ಬಸ್ರಿ ಹಣ್ಣನ್ನು ಮುಂಜಾನೆಗೋ ಅಥವಾ ಸಂಜೆಗೋ ವಾಕಿಂಗ್ ಕರ್ಕೊಂಡು ಹೋಗಬೇಕು, ಅದು ಬಿಟ್ಟು ಮಟ ಮಟ ಮಧ್ಯಾಹ್ನ ಇಷ್ಟು ಉರಿ ಬಿಸಿಲಲ್ಲಿ ಯಾರಾದರೂ ವಾಕಿಂಗ್ ಕರ್ಕೊಂಡು ಹೋಗ್ತಾರೇನೋ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಸಾವಕಾಶವಾಗಿ ಹುಲಿ ಬಾಯಲ್ಲಿಯೇ ಹೋಗಿರುವಾಗ ಉರಿ ಬಿಸಿಲು ಯಾವ ಲೆಕ್ಕ ಅಂತ ಹೇಳ್ಕೊಳ್ತಾನೆ. ಅದಕ್ಕೆ ಜಾನಕಿ ಏನಂದೆ, ಏನು ಹುಲಿ ಬಾಯಿಯ ಅಂದ್ಯಲ್ಲೋ ಅಂತ ಕೇಳ್ತಾಳೆ. ಅದಕ್ಕೆ ಮುರಾರಿ ಹುಲಿ ಅಂತ ಅಮ್ಮ ಹುಳಿ, ಅತ್ತಿಗೆಗೆ ಏನಾದರೂ ಹುಳಿಯಿರುವುದನ್ನು ಮಾಡಿಕೊಡು ಅಂತ ಹೇಳಿದೆ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ ಅದಕ್ಕಂತಾನೆ ನಾನು ಮಾರ್ಕೆಟ್ಗೆ ಹೋಗಿ ಹುಣಸೆಹಣ್ಣು ಮಾವಿನಹಣ್ಣು ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮುರಾರಿ ಅಮ್ಮ ನಾನು ಎಷ್ಟೋ ಅವರಿಗೆ ಹೇಳಿದೆ, ಅವರೆಲ್ಲಿ ನನ್ನ ಮಾತು ಕೇಳ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಜಾನಕಿ ಸರಿ ಬಿಡು, ಅವರು ಬರುವಷ್ಟರಲ್ಲಿ ಹುಣಸೆ ಟೊಕ್ಕು ಮಾವಿನ ಗೊಜ್ಜು ಎಲ್ಲ ಮಾಡಿಬಿಡ್ತೀನಿ, ಫೋನ್ ಮಾಡಿ ಅವರಿಗೆ ಬರೋದಕ್ಕೆ ಹೇಳು, ಸಂಜೆ ಬೇಕಾದರೆ ವಾಕಿಂಗ್ ಹೋಗಲಿ, ಏನು ಮಕ್ಕಳೇನೋ ಸ್ವಲ್ಪನೂ ಜವಾಬ್ದಾರಿ ಇಲ್ಲ ಅಂತ ಹೇಳ್ ಹೇಳ್ತಾ ಅಡುಗೆ ಮನೆಗೆ ಹೋಗ್ತಾಳೆ. ಆಗ ಮುರಾರಿ ಅಮ್ಮ ನೋಡಿದ್ರೆ ಹೀಗೆ ಅಂತಿದ್ದಾರೆ, ಅಲ್ಲಿ ಏನಾಗಿದೆಯೋ ಏನೋ ಅಂತ ಹೇಳ್ತಾನೆ. ಇತ್ತ ಕಡೆ ಸೀತಾಲಕ್ಷ್ಮಿ ರಾಮಾಚಾರಿ ಇರುವ ಕಡೆ ಬರ್ತಾಳೆ. ಬಂದವಳೆ ಡ್ಯಾಡಿ thank you, ನನಗೆ ಗೊತ್ತಿತ್ತು ನನಗೋಸ್ಕರ ನೀವು ಏನು ಬೇಕಾದರೂ ಮಾಡ್ತೀರಾ, ಆದರೆ ಇಷ್ಟು ಬೇಗ ಮಾಡಿ ಮುಗಿಸ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಜಯಸಿಂಹನ ಸಂತೋಷದಿಂದ ಅಪ್ಪಿಕೊಳ್ತಾಳೆ. ಮತ್ತು ಅಲ್ಲೇ ಇದ್ದ ರಾಮಾಚಾರ್ಯ ನೋಡಿ ರಾಮಾಚಾರಿ ಹತ್ರ ಬಂದು, ರಾಮಾಚಾರಿ ನನಗೆ ನಂಬೋಕೆ ಆಗ್ತಾ ಇಲ್ಲ, ಇದೆಲ್ಲ ಕನಸ ನಿಜನಾ ಅಂತ ಒಂದು ಗೊತ್ತಾಗ್ತಾ ಇಲ್ಲ, I love you so much Ramachari, ನನಗೆ ಬುದ್ಧಿ ಬಂದಾಗಿನಿಂದ ಯಾರ ಮೇಲೆ ಈ ರೀತಿ ಪ್ರೀತಿ ಪ್ರೇಮ ಅಂತ ಬಂದಿದ್ದೇ ಇಲ್ಲ, ಆದರೆ ನನಗೂ ಒಬ್ಬರ ಮೇಲೆ ಪ್ರೀತಿ ಆಗುತ್ತೆ, ಆ ಪ್ರೀತಿಗೋಸ್ಕರ ಅವನ್ನ ಮದುವೆ ಆಗಬೇಕು ಅಂತ ಆಸೆ ಆಗುತ್ತೆ, ಅದಕ್ಕೋಸ್ಕರ ನಾನು ಯಾವ ಮಟ್ಟಕ್ಕೆ ಬೇಕಾದರೂ ಹೋಗ್ತೀನಿ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಅಂತ ಹೇಳ್ತಾಳೆ. ಇದನ್ನೆಲ್ಲ ಕೇಳಿ ರಾಮಾಚಾರಿ ಮುಖ ಕೆಳಗೆ ಮಾಡ್ತಾನೆ. ಇತ್ತ ಕಡೆ ಚಾರುನ ತಾಯಿ ಮಾನ್ಯತಾ ಹತ್ತಿರ ರಾಮಾಚಾರಿ ತಮ್ಮನ ಕೃಷ್ಣ ಹೆಂಡತಿ ರುಕ್ಮಿಣಿ ಬಂದು, ನಾನೇ ರುಕ್ಕು ಅಂದರೆ ರುಕ್ಮಿಣಿ, ನಿಮ್ಮನ್ನು ಜೈಲಿನಿಂದ ಬಿಡಿಸ್ಕೊಂಡು ಬಂದ್ನಲ್ಲ ಅದೇ ರುಕ್ಕು ಅಂತ ಹೇಳ್ತಾಳೆ. ಅದಕ್ಕೆ ಚಾರು ಅದಕ್ಕೆ ಮಾನ್ಯತಾ ರುಕ್ಕು ನಾವಿಬ್ಬರು ಈಗ ತಾನೇ ಹೊಸದಾಗಿ ಪರಿಚಯ ಆಗಿರೋ ಥರ ಮಾತಾಡ್ತಾ ಇದೆಯಲ್ಲ, ಏನಾಯಿತು ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಕು ಅಲ್ಲ ನಾವಿಬ್ಬರು ಭೇಟಿ ಮಾಡಿ ತುಂಬ ದಿನ ಆಯ್ತಲ್ಲ, ಅದಕ್ಕೆ ಸ್ವಲ್ಪ ನೆನಪು ಮಾಡೋಣ ಅಂತ ಹೇಳಿದೆ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ ನಾನೇಕೆ ನಿನ್ನನ್ನು ಮರೀಲಿ ರುಕ್ಕು, ಹೀಗೆ.
ಮಾತಾಡ್ತಿದ್ದೀಯಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ರುಕ್ಕು, ಇನ್ನೇಗೆ ಮಾತಾಡಲಿ, ನಾನು ಅಷ್ಟೆಲ್ಲ ರಿಸ್ಕ್ ತೊಗೊಂಡು ನಿಮ್ಮನ್ನು ಜೈಲಿನಿಂದ ಬಿಡಿಸ್ಕೊಂಡು ಬಂದಿದ್ದು ಯಾಕೆ ಅಂದ್ಕೊಂಡಿದ್ದೀರಾ, ನನ್ನನ್ನು ಏನಂತ ತಿಳ್ಕೊಂಡಿದ್ದೀರಾ ನೀವು ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ, ರುಕ್ಕು ಏನಾಗಬೇಕು ನಿನಗೆ ಅಂತ ಕೇಳ್ತಾಳೆ. ಅದಕ್ಕೆ ರುಕ್ಕು, ನಿಮ್ಮ ಮಗಳಿಂದ ಏನಾಗಬೇಕು ಎಲ್ಲ ಆಗಿದೆಯಲ್ಲ, ಅವಳಿಂದ ನನಗೆ ಆಗಿರೋ ಅನ್ಯಾಯಕ್ಕೆ ಸೇಡು ತೀರಿಸ್ಕೋಬೇಕು ಅಂತ ಅವಳ ಮೇಲೆ ಇರೋ ಕೋಪನ ನಾನು ಒಳಗಡೆ ಇಟ್ಕೊಂಡು ಕೊತ ಕೊತ ಅಂತ ಕುದೀತಾ ಇದ್ದೀನಿ. ಆದಷ್ಟು ಬೇಗ ರಾಮಾಚಾರಿ ಮತ್ತು ಚಾರು ದೂರ ಆಗಬೇಕು. ದೂರ ಆಗಬೇಕು ಅಂದರೆ ಬೇರೆ ಬೇರೆ ಇದ್ದು ದೂರ ಆಗೋದಲ್ಲ, ಆ ರಾಮಾಚಾರಿ ಸತ್ತು ನಿಮ್ಮ ಮಗಳು ಚಾರು ಪರ್ಮನೆಂಟಾಗಿ ಅವನಿಂದ ದೂರ ಆಗಬೇಕು. ಅವಳನ್ನು ಮರೆಯೋಕ್ಕಾಗದೆ ಅವನನ್ನು ಮರೆಯೋಕ್ಕಾಗದೆ ನಿಮ್ಮ ಮಗಳು ಚಾರು ಮೂರೊತ್ತು ಕೊರಗ್ತಾ ಇರಬೇಕು. ಆಗಲೇ ನನ್ನ ಕೋಪ ತಣ್ಣಗೆ ಆಗೋದು. ಆ ಕೆಲಸಕ್ಕೆ ನಿಮ್ಮಿಂದ ಸಹಾಯ ಆಗಲಿ ಅಂತಲೇ ನಾನು ನಿಮ್ಮಿಂದ ಜೈಲಿನಿಂದ ಬಿಡಿಸ್ಕೊಂಡು ಬಂದಿದ್ದು. ಆದರೆ ನೀವು ನೋಡಿದರೆ ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಥರ ಇದ್ದೀರಾ, ಇದು ನ್ಯಾಯನಾ ಅಂತ ಕೇಳ್ತಾಳೆ. ಅದಕ್ಕೆ ಚಾರು ಅದಕ್ಕೆ ಮಾನ್ಯತಾ, ರುಕ್ಕು ಎಲ್ಲ ಸರಿ ಹೋಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾಳೆ. ಅದಕ್ಕೆ ರುಕ್ಕು, ಹೇಗೆ ಸರಿ ಹೋಗುತ್ತೆ, ನಾವೇನು ಮಾಡದೆ ಇದೆಲ್ಲ ಹೇಗೆ ಸರಿ ಹೋಗುತ್ತೆ ಅಂತ ಕೇಳ್ತಾಳೆ. ಅದಕ್ಕೆ ಮಾನ್ಯತಾ, ಈಗಷ್ಟೇ ಒಬ್ಬ ಪವರ್ಫುಲ್ ವ್ಯಕ್ತಿನ ಭೇಟಿ ಮಾಡ್ಕೊಂಡು ಬಂದಿದ್ದೀನಿ, ಅವ್ರು ಏನು ಹೇಳಿದ್ದಾರೆ ಗೊತ್ತಾ, ಈ ಮಾನ್ಯತನ ಗೋಲ್ಡ್ ಟೈಮ್ ಶುರು ಆಗ್ತಾ ಇದೆ ಅಂತ, ನಾನು ಕೈ ಹಾಕಿದ ಎಲ್ಲ ಕೆಲಸನೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ನೋಡ್ತಾ ಇರು, ಇನ್ಮೇಲಿಂದ ಈ ಮಾನ್ಯತಾ ಹೇಗೆ ಆಟ ಶುರು ಮಾಡ್ತಾಳೆ ಅಂತ ಹೇಳ್ತಾಳೆ. ಇತ್ತ ಕಡೆ ಸೀತಾಲಕ್ಷ್ಮಿ, ನನ್ನ ಕೋಟೆಗೆ ನಾನೇ ರಾಣಿ, ನಾನೇ ರಾಜ, ನನಗೆ ಯಾವ ಗಂಡಸಿನ ಆಸರೆನೂ ಬೇಡ ಅಂತ ನನ್ನ ಸಾಮ್ರಾಜ್ಯದಲ್ಲಿ ನಾನು ಒಬ್ಬಳೇ ಅಂತ ಗರ್ವದಿಂದ ಮೆರಿತಿದ್ದೆ. ಮದುವೆ ಮಾಡಿಕೊಂಡು ಸಂಸಾರ ಅನ್ನೋ ಪಂಜರದಲ್ಲಿ ಬಂದಿಯಾಗಬಾರ್ದು, ಹಕ್ಕಿ ಥರ ಸ್ವತಂತ್ರವಾಗಿ ಹಾರಾಡ್ತಾ ಇರಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಯಾವತ್ತು ನಿನ್ನ ನೋಡಿದ್ನೋ ಆವತ್ತಿಂದ ಹಾರಾಟ ಹೋರಾಟ ಎಲ್ಲ ನಿನಗೋಸ್ಕರ ರಾಮಾಚಾರಿ, ನಿನ್ನ ಪ್ರೀತಿಗೋಸ್ಕರ ಮಾತ್ರ. ಇನ್ನು ಮುಂದೆ ನಾವಿಬ್ಬರು ಜೋಡಿ ಹಕ್ಕಿಯಾಗಿ ಒಂದೇ ದಿಕ್ಕಿನಲ್ಲಿ ಹಾರಾಡ್ತಾ ಇರಬೇಕು. ಅದನ್ನು ತಡೆಯೋದಕ್ಕೆ ಯಾರೂ ಇರಬಾರ್ದು, ಯಾರೂ ಬರಲೂಬಾರ್ದು. I love you Ramachari ಅಂತ ಹೇಳಿ ರಾಮಾಚಾರಿನ ಅಪ್ಕೊಳ್ಳಲು ಹೋದಾಗ ರಾಮಾಚಾರಿ ಅವಳನ್ನು ದೂರ ಸರಿಸಿ ಒಂದು ನಿಮಿಷ ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಇದೇನು ರಾಮಾಚಾರಿ, ಪ್ರೀತಿಯಿಂದ ತಪ್ಕೊಳ್ಳೋಕೆ ಬಂದರೆ ದೂರ ತಳ್ತಾ ಇದೆಯಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ, ನನ್ನ ತಪ್ಕೊಳ್ಳೋದ್ರಲ್ಲಿ ನಿನ್ನ ತಪ್ಕೊಳ್ಳೋದಿರಲಿ, ನಿನ್ನ ಬೆರಳು ನನ್ನ ಮೇಲೆ ಸೋಕಬೇಕು ಅಂದರೂ ಅದಕ್ಕೆ ಒಬ್ಬರು ಪರ್ಮಿಷನ್ ಬೇಕು ಅಂತ ಹೇಳ್ತಾನೆ. ಅದಕ್ಕೆ ಸೀತಾಲಕ್ಷ್ಮಿ, ಪರ್ಮಿಷನ್ ಬೇಕಾ ರಾಮಾಚಾರಿ, ನಾನು ನಿನ್ನ ಮುಟ್ಟೋದಕ್ಕೆ ಬೇರೆಯವರು ನನಗೆ ಯಾಕೆ ಪರ್ಮಿಷನ್ ಕೊಡಬೇಕು, ಯಾರದು ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅಲ್ಲಿ ನೋಡು ಅಂತ ಚಾರುನ ಕಡೆಗೆ ಕೈ ಮಾಡಿ ತೋರಿಸ್ತಾನೆ. ಆಗ ಸೀತಾಲಕ್ಷ್ಮಿ ಸಿಟ್ಟಿನಿಂದ ಚಾರುನ ಕಡೆಗೆ ನೋಡ್ತಾಳೆ. ಆಗ ಚಾರು ಅವರಿದ್ದಲ್ಲಿಗೆ ಬರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಧನ್ಯವಾದಗಳು.